Advance happy birthday Appu sir.
Full super ಆಗಿ ಹೊಸ ಮೂವಿ ಹೊಸ ಮೂವಿ ಹೆಂಗ್ ರಶ್ ಇದೆ ಅದೇ ರೀತಿ
ಸೂಪರ್.
ಪಿಕ್ಚರ್ ಸಕ್ಕತ್ತಾಗೈತೆ.
ಈ ಎರಡ್ ಸಾವಿರದ ಒಂದನೇ ಇಸ್ವಿಲಿ ನೋಡಿದ ಮೂವಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ವರ್ಷ ಆದ್ರೂ ಅಣ್ಣವರು ಅಣ್ಣ ಅಣ್ಣವ್ರ ಮಗ ಪವರ್ ಸ್ಟಾರು ಸೂಪರ್ ಆಗೈತೆ. ಅವ್ರು ಸತ್ತಿಲ್ಲ, ಇಲ್ಲೇ ಎಲ್ಲೋ ನಮ್ಮ ಜೊತೆನೇ ಅವರೇ. ಅಪ್ಪು ಬಾಸ್ಗೆ ಜೈ! Appu Appu Appu.
Appu movie sir ಇವಾಗಲ್ಲ, ಇನ್ನೂ ಎಷ್ಟೇ ವರ್ಷ ಆದ್ರೂ ನೋಡ್ಬೋದು ಆಯ್ತಾ. ನಾನು ಚಿಕ್ಕ ವಯಸ್ಸಲ್ಲಿ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೀನಿ ಸರ್ ಮೂವಿನ. ಅವ್ರ ಥರ ಡ್ಯಾನ್ಸ್ನ ಕಲ್ತೀನಿ, ಅವ್ರ ಥರ ಫೈಟು ಯಾರು ಮಾಡೋಕ್ಕಾಗಲ್ಲ. ತುಂಬ ಚೆನ್ನಾಗಿದೆ ಮೂವಿ. ಸೊ ಯೂತ್ಸ್ಗೆಲ್ಲ Appu sir inspiration. Thank you sir.
Hundred days guarantee sir, hundred days guarantee. Jai Appu boss.
ಮನೇಲಿ ಮೂವತ್ತು ಸಲ ನೋಡಿರೋ ಸಿನಿಮಾನ ಇಲ್ಲಿ ಬಂದು ಮೂರು ಅವರ್ ನಿಂತ್ಕೊಂಡು ನೋಡ್ತೀವಿ ಅಂದ್ರೆ ಅದ್ರ ಮೇಲೆ ಪ್ರೀತಿ ಸರ್. ಸಾವಿರ ಕೊಡ್ತೀನಿ ಅಂದ್ರೆ ಯಾರು ಟಿಕೆಟ್ ಮಾರ್ಕೊಳಕ್ಕೆ ರೆಡಿ ಇಲ್ಲ. ಸಾವಿರ ಕೊಡ್ತೀನಿ ಅಂದ್ರೆ ಯಾರು ಟಿಕೆಟ್ ಕೊಡ್ತಿಲ್ಲ. ಅಷ್ಟು ಅಷ್ಟು ಕಷ್ಟಪಟ್ಟು ಟಿಕೆಟ್ ತಂದು ನೋಡ್ತಾರೆ. ಮೂರು ಅವರ್ ನಾಲ್ಕು ಅವರ್ ನಿಂತ್ಕೊಂಡು ನೋಡಿದ್ವಿ ಸಿನಿಮಾನ. ಯಾರು ಕುತ್ಕೊಂಡು ನೋಡಿಲ್ಲ, ಯಾರು ನಿಂತ್ಕೊಂಡು ನೋಡಿದ್ದಾರೆ ಸಿನಿಮಾನ. ಅಪ್ಪು ಅವ್ರಿಗೆ ಮಿಸ್ ಮಾಡ್ಕೋದೆ ತುಂಬ. ಐವತ್ತನೇ ವರ್ಷದ ಬರ್ತಡೆ ಅಪ್ಪು ಅವ್ರದ್ದು ತುಂಬ ಮಿಸ್ ಮಾಡ್ಕೋತಿದ್ದೀವಿ. ಅವ್ರ ಹೊಸ ಫಿಲಮ್ ಬರ್ತಿಲ್ಲ ಅಂತ ಕೊರಗೈತೆ. ಇದೇ ಥರ ವರ್ಷ ವರ್ಷ ಅವ್ರ ಫಿಲಮ್ ರಿಲೀಸ್ ಮಾಡ್ತಿರ್ಲಿ. ಜೈ ಅಪ್ಪು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.